ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ramcrazy YouTube channel. ನಾನು ನಿಮ್ಮ ಪ್ರೀತಿಯ Ramcrazy. ಮತ್ತೆ ಇನ್ನೊಂದು ಮೋಟೋ ವ್ಲಾಗಿಗೆ ಸ್ವಾಗತ. ಪೆಟ್ರೋಲ್ ಹಾಕ್ಸ್ಬೇಕು, ಬನ್ನಿ ಪೆಟ್ರೋಲ್ ಹಾಕ್ಸೋಣ. ಇಲ್ವಾ ಪೆಟ್ರೋಲೇ ಇಲ್ವಂತಲ್ಲಪ್ಪ ಗುರು, ಏನು ಮಾಡೋದು ಇವಾಗ? ಈಗ ಪೆಟ್ರೋಲ್ ಬಂಕ್ ಬಿಟ್ಬಿಟ್ಟು ಮುಂದಕ್ಕೆ ಬಂದಲ್ಲಪ್ಪ. ನನ್ನ ಗಾಡಿಯಲ್ಲಿ ನೋಡ್ರೆ ಬ್ಲಿಂಕ್ ಆಗ್ತೈತೆ ಪೆಟ್ರೋಲು. ಏನು ಮಾಡೋದು? ಯಾಕಮ್ಮ ನಿಧಾನಕ್ಕೆ ಬಾ. ಏನು ಇವತ್ತು ನಮ್ಮ ರೋಡ್ ಇಷ್ಟೊಂದು ಬ್ಯುಸಿ ಐತಲ್ಲ? What is this, what happen? ನೀನು ಯಾರು ಮಕ್ಕಿಂಗ್ ಹಾಕೊಂಡಿದ್ದೀಯ? ಹೆಲ್ಮೆಟ್ ಹಾಕೊಳ್ಳೋದ್ರೆ ಏನೋ ಇದು ಲಜ್ಜೆ. ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ರೋ ಅಂತಂದರೆ ಏನೋ ಮಕ್ಕಳಿಗೆ ಮಾತ್ರ ಹಾಕೊಂಡು ಶೇಡು. ಹೆಲ್ಮೆಟ್ ಹಾಕೊಂಡು ಓಡಿಸೋ ಗಾಡಿನ. ಏರಿಯಾದಲ್ಲೇ ಪಾಪ ಇಲ್ಲೋ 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 ಪಾಪ ಮೊನ್ನೆ ರೀಸೆಂಟಾಗಿ 2 ಡೇಸ್ ಬ್ಯಾಕು ಒಂದು ಹುಡುಗ ಆಕ್ಸಿಡೆಂಟ್ ಆಗ್ಬಿಟ್ಟ. ಸ್ಪೀಡಾಗಿ ಬಂದಿದ್ದಾನೆ, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಒಂದು ಮರಕ್ಕೆ ಗುದ್ಕೊಂಡು ಸತ್ತೋಗ್ಬಿಟ್ಟಿದ್ದ ಪಾಪ. ಅಷ್ಟು ಇದೇ ಇರಬೇಕೇನೋ. SLC exam ಬರೀಬೇಕಾಯ್ತು ಪಾಪ ಬೆಳಗ್ಗೆಗೆ, ಸಂಡೇ ನೈಟೇ ಪಾಪ ಗುದ್ಕೊಂಡ್ಬಿಟ್ಟಿದ್ದ. ಆದಷ್ಟು ಕೇರ್ಫುಲ್ಲಾಗಿ ಗಾಡಿಗಳು ಓಡಿಸ್ರಿ. ಇನ್ನೂ ಹೊಸ್ದಾಗಿ ಕಲಿತಿರ್ತೀರ ಗಾಡಿಗಳ್ನ, ಹೆಲ್ಮೆಟ್ ಹಾಕೊಂಡು ಓಡಿಸ್ರಿ. ಅಷ್ಟು ಕಂಫರ್ಟಬಲಾಗಿ ಗಾಡಿ ಹೊಡಿಯೋಕೆ ಬರಲ್ಲ ಅಂದರೆ ಸ್ವಲ್ಪ ನಿಧಾನಕ್ಕೆ ಹೋಗ್ರಿ. ನಿಮ್ಮ ಗಾಡೀಲಿರೋ ಸ್ಪೀಡನ್ನೆಲ್ಲ ನಾನು ಮೀರಿಸ್ಬೇಕು ಅಂತೇಳಿ ಹೋಗ್ತೀರಾ ಗಾಡೀಲಿ. ನಾನು ಕೆಲವು ಹುಡುಗರನ್ನ ನೋಡಿದ್ದೀನಿ, ವಿತ್ ಗೇರ್ಸಲ್ಲಿ ಹೋದ್ರೇ ಭಯ ಆಗ್ತಿರುತ್ತೆ, ಏನಪ್ಪ ಏನಪ್ಪ ಬಿದ್ದರೆ ಏನು ಗತಿ ಅಂತ. ಸೊ ಕೆಲವು ಹುಡುಗರು ನೀವು ನೋಡಬೇಕು ಸ್ನೇಹಿತರೆ, ಯಾವ ರೀತಿ ವೀಲಿ ಹೊಡ್ಕೊಂಡು ಕಂಫರ್ಟಬಲೇ ಇರಲ್ಲ ಅವ್ರ ಗಾಡೀಲಿ, ಅವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ರೀತಿ ಹೋಗ್ತಾ ಇರ್ತಾರೆ ಅವ್ರ ಗಾಡೀಲಿ. ಇವ್ರು ನಮ್ಮ ಪಾಪ ಈ ಹುಡುಗ ಸತ್ತೋಗಿರೋದು, ಈ ಪಾಪ ಈ ಹುಡುಗ ಹೋಗಿರೋದು ಸ್ಪ್ಲೆಂಡರ್ ಬೈಕಲ್ಲಿ. ಆ ಸ್ಪ್ಲೆಂಡರ್ ಬೈಕು ಚಿತ್ರಾನ್ನ ಆಗ್ಬಿಟ್ಟಿದೆ ಫ್ರಂಟು, ಆ ರೇಂಜಾಗಿ ಗುದ್ದಿದ್ದಾನೆ. ಇನ್ನೆಷ್ಟು ಸ್ಪೀಡಾಗಿ ಬಂದು ಹೊಡೆದಿರ್ಬೇಕು. ಇನ್ಯಾವ ಮಹಾ ಅಂದರೆ ಇನ್ಯಾವ ಸ್ಪೀಡ್ ಆಗುತ್ತೆ ಹೇಳಿ ಸ್ಪ್ಲೆಂಡರು? ಅಮ್ಮಮ್ಮ ಅಂದರೆ 80-90 ಹೋದ್ರೆ ಹೆಚ್ಚು. 90ರಲ್ಲಿ ಬಂದು ಹೊರಗೆ ಕೂತ್ಕೊಂಡ್ಬಿಟ್ಟಿದ್ದಾನೆ ಪಾಪ, ಕಂಟ್ರೋಲ್ ಸಿಕ್ಕಿಲ್ಲ ಅವನಿಗೆ.
ಆ ಫೋಟೋಸು, ಆ ವಿಡಿಯೋಸು ನೋಡಿದ್ಮೇಲೆ ನನಗಂತೂ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿತ್ತು. ನಾನು ಹೋಗ್ತೀನಿ, ಇಲ್ಲ ಅಂತಲ್ಲ, 140 150ರಲ್ಲೆಲ್ಲ ಹೋಗ್ತೀನಿ. ಬಟ್ ABS ಇರುತ್ತೆ, ಬ್ರೇಕ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಹೆಲ್ಮೆಟ್ ಚೆನ್ನಾಗಿರೋದು ಹಾಕೊಂಡಿರ್ತೀವಿ, ಬಿದ್ದರೂ ಏನೂ ಆಗಲ್ಲ ಬಿಡಪ್ಪ ಅನ್ನೋ ಧೈರ್ಯ ಇರುತ್ತೆ. ಸೊ ನೀವೇನು ಕೇರ್ ತೊಗೊಂಡಿದ್ದೀರಾ, ನೀವು ಎಷ್ಟು ಹೋಗುತ್ತೋ ಅಷ್ಟು ಹಾಕ್ಕೊಂಡು ಹೋಗ್ಬಿಟ್ರೆ ಪಾಪ ನಿಮ್ಮನ್ನು ನಂಬ್ಕೊಂಡಿರೋರು ಏನಾಗ್ಬೇಕು ಹೇಳಿ, ಫ್ಯಾಮಿಲಿ. ಹಾಂ, ಇನ್ನು ಚಿಕ್ಕ ಏಜ್ ಸ್ನೇಹಿತರೆ, 16 ವರ್ಷದ ಹುಡುಗ ಎಕ್ಸಾಮ್ ಬರೀಬೇಕಾಗೈತೆ ಬೆಳಗ್ಗೆ SLCದು. ಅವ್ನ ಲೈಫಲ್ಲೇ ಫೇಲ್ ಆಗ್ಬಿಟ್ಟ. ಕೆಲವ್ರು ಹೇಳೋದು, ಎಲ್ಲರಿಗೂ ಹೇಳೋದು ಇದೊಂದೇ, ನಾನು ಹೆಲ್ಮೆಟ್ ಹಾಕೊಳ್ಳಿ, ಗಾಡಿ ಲಿಮಿಟ್ ನಿಮ್ದು ಗಾಡಿ ಎಷ್ಟು ಹೋಗುತ್ತೋ ಅಷ್ಟು ಹೋಗೋದಲ್ಲ, ಅರ್ಜೆನ್ಸಿ ಇದ್ದರೆ ಮಾತ್ರ ಹೋಗಿ ಅಷ್ಟೇ ಸ್ಪೀಡಾಗಿ, ಅದು ವಿತ್ ಗೇರ್ಸ್ ಇದ್ದರೆ ಹೋಗಿ, ವಿತೌಟ್ ಗೇರ್ಸಲ್ಲೆಲ್ಲ ಅಷ್ಟೊಂದು ಸ್ಪೀಡಾಗೆಲ್ಲ ಹೋಗಬೇಡಿ ಸ್ನೇಹಿತರೆ. ನನ್ನ ಸ್ನೇಹಿತ ಕೂಡ ಅದೇ ರೀತಿಯೇ ಡೆತ್ ಆಗ್ಬಿಟ್ಟ. ತುಂಬ ತುಂಬ ಅಂದರೆ ತುಂಬ ಸ್ನೇಹಿತ ಅವನು, ನನಗೆ ಆತ್ಮೀಯ ಗೆಳೆಯ, ಚಡ್ಡಿ ದೋಸ್ತು. ಅವ್ನು ಬಿಟ್ಟರೆ ನಾನಿಲ್ಲ, ನಾನು ಬಿಟ್ಟರೆ ಅವನಿಲ್ಲ ಅನ್ನೋ ರೀತಿಯಲ್ಲಿದ್ದು. ಯಾವುದೋ ನೈಟಲ್ಲಿ ಯಾವುದೋ ಫಂಕ್ಷನ್ಗೆ ಹೋಗೋದಕ್ಕೆ ಹೋಗಿ ಸ್ಪೀಡಾಗಿ ಹೋಗಿ ಅವನು ಸೇಮ್ ಇದೇ ಥರ ಹೋಗಿ ಮರ ಕೂತ್ಕೊಂಡು ತೀರ್ಕೊಂಬಿಟ್ಟ ಅವನು. ನಾವಾಗ ನಾವು ತಪ್ಪು ಮಾಡ್ಕೋಬಾರ್ದು, ದೇವರು ನಮ್ಗೆ ಯಾವಾಗ ಬರೆದಿರ್ತಾನೋ ಅವಾಗೇ. ನಾವಾಗ ನಾವು ತಪ್ಪು ಮಾಡ್ಕೊಂಡ್ರೆ ಬೇಗ ಹೋಗ್ಬಿಡ್ತೀವಿ. ಒಂದೇ ಸ್ಕೂಲಲ್ಲಿ ಓದ್ದೋ, ಒಂದೇ ಮನೇಲಿ ಬೆಳೆದೋ, ಒಂದೇ ಮನೆ ಹತ್ರ ಆಟ ಆಡ್ಕೊಂಡು ಬೆಳೆದೋ, ಒಂದು ತಾಯಿ ಮಕ್ಕಳಾಗಿ ಹುಟ್ಟಿರ್ಲಿಲ್ಲ ಅಷ್ಟೇ. ಬಟ್ ಅವ್ರ ಮನೆ ನಮ್ಮ ಮನೆ ಎಲ್ಲ ಒಂದೇ ಥರ ಇತ್ತು ಸ್ನೇಹಿತರೆ. ಅಕ್ಕಪಕ್ಕದ ಮನೇಲಿ ಬೆಳೆದಿರೋದು, ತುಂಬ ಆತ್ಮೀಯವಾಗಿದ್ದ. ತುಂಬ ಕಳ್ಕೊಂಡಾಗ ಒಂದು ವರ್ಷ ನಾವು ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಿರಲಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿದ್ದೆ ನಾನು. ಫ್ರೆಂಡ್ಶಿಪ್ ತುಂಬ ಹಚ್ಕೊಂಡ್ರೆ ಈ ಥರ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ. ಸೊ ಈ ಹುಡುಗನ ಸಾವು ಅವನ ಸಾವನ್ನ ಕಣ್ಮುಂದೆ ತಂದ್ಬಿಡ್ತು ನನಗೆ. ಒಂದಿನ ಫುಲ್ಲು ಬೇಜಾರಾಗಿದ್ದೀನಿ ಸ್ನೇಹಿತರೆ ನಾನು ಈ ಸಾವನ್ನ ಕೇಳಿದ ಮೇಲೆ. ಪಾಪ ಈ ಹುಡುಗ ಹಿಂಗಾದ ಅಂತ ಅಂದ. ಅವನು ಸೇಮ್ ಏಜ್ ಅನಿಸುತ್ತೆ, 16-17 ವರ್ಷ ಆ ಟೈಮಲ್ಲೇ ಹೋಗ್ಬಿಟ್ಟ ಪಾಪ ಅವನು. ನಾನು ಅದಕ್ಕೆ ಸ್ನೇಹಿತರೆ ತುಂಬ ಜನಗಳ ಹತ್ರ ಫ್ರೆಂಡ್ಶಿಪ್ ಮಾಡೋದಿಲ್ಲ, ಮಾಡಿದ್ರೂ ಫ್ರೆಂಡ್ಶಿಪ್ ಅಷ್ಟೇ, ಜಸ್ಟ್ ಫ್ರೆಂಡ್ ಆಗಿರ್ತೀನಿ. ತುಂಬ ಆತ್ಮೀಯವಾಗಿ ಯಾರ ಹತ್ರನೂ ನಾನು ಸೇರೋದಿಲ್ಲ.